ಹೌದು, ಅದನ್ನೇ ನಾನು ಹೇಳಿದೆ. ಅಲ್ಲಿ ಕೂಡ ಪ್ಲ್ಯಾನ್ ಮಾಡಬಾರ್ದು, ಅದು ಎಷ್ಟಾಗಬೇಕು ಅಷ್ಟು ಆಗ್ಬೋದು. ಆದರೆ ಅದನ್ನು ಬೇಕಿದ್ರೆ ನ್ಯಾಚುರಲ್ ಪ್ಲ್ಯಾನ್ ಮಾಡ್ಬೋದು ವಿನಃ ಬೇರೆ ನಮ್ಮನೆ ಆರ್ಟಿಫಿಷಿಯಲ್ ಪ್ಲ್ಯಾನ್ ಮಾಡ್ಲಿಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಹೌದು, ಕಾಂಟ್ರಾಸೆಪ್ಟಿವ್ಸ್ ಎಲ್ಲ ಯೂಸ್ ಮಾಡೋದ್ರಲ್ಲಿ ತುಂಬ ತೊಂದರೆಗಳು, ಅದೆಲ್ಲ ನಮ್ಗೆ ಈಗ ಗೊತ್ತಾಗೋದಿಲ್ಲ. ಅದು ಗೊತ್ತಾಗುವಾಗ ಭಾಳ ಲೇಟಾಗಿ ಹೋಗ್ತದೆ, ಮತ್ತೆ ಅದನ್ನು ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಅದು ಒಂದು. ಎರಡನೇದು ಏನು ಅಂದರೆ, ಈಗ ಈ population ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಈಗ ಯುರೋಪ್ನಲ್ಲಿ ಏನಾಗಿದೆ, ಚಿಕ್ಕ ವಯಸ್ಸಿನವರೇ ಇಲ್ಲ. ಈಗ ಫ್ರಾನ್ಸ್ನಲ್ಲೆಲ್ಲ ಅವರು ಚಿಕ್ಕ ವಯಸ್ಸಿನವರೇ ಇಲ್ಲ, ಎಲ್ಲರೂ ಮುದುಕರೇ ಅಲ್ಲಿರೋದು. ಈ ಪರಿಸ್ಥಿತಿ ಒಂದು ದಿವಸ ಎಲ್ರಿಗೂ ಬರ್ತದೆ, ನಾವು ಅದನ್ನು ಆಲೋಚನೆ ಮಾಡೋದಿಲ್ಲ. ಯಾಕೆ? ನಾವು ನಿಸರ್ಗವನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೋದರೆ ನಿಸರ್ಗ ನಮ್ಮ ಮೇಲೆ ಕಂಟ್ರೋಲ್ ಮಾಡಲಿಕ್ಕೆ ಹೋಗ್ತದೆ. ಹಾಗಾಗಿ ಈ ನಿಸರ್ಗವನ್ನು ಹಾಗೆ ಬಿಡುವುದೊಳ್ಳೆದು. ಮನುಷ್ಯ ಈಗ ಮಾಡರ್ನಿಟಿ ಅಂತ ಹೇಳಿಕೊಂಡು ನಿಸರ್ಗದಿಂದ ದೂರ ಹೋಗ್ತಾ ಇದ್ದಾನೆ. ನಿಸರ್ಗ ಅದಕ್ಕೇನು ಒಂದು ನ್ಯಾಯ ಇದೆ, ನಿಸರ್ಗ ಯಾಕೆ ನಡೀತದೆ, ಮನುಕುಲ ಯಾಕೆ ಬೆಳೆದು ಬಂದಿದೆ, ಇದನ್ನು ಯಾವುದನ್ನು ನಾವು ಆಲೋಚನೆ ಮಾಡೋದಿಲ್ಲ. ಯಾಕಂದರೆ ಇದನ್ನು ನಾವು ಚಿಕ್ಕ ಮಕ್ಕಳಿಗೆ ಕ್ಲಾಸ್ನಲ್ಲಿ ಕಲಿಸೋದಿಲ್ಲ. ಇದು ನಮ್ಮ ಒಂದು ದೌರ್ಭಾಗ್ಯ. ಇಲ್ಲಿ ಮನುಷ್ಯ ಮಾನವನಾಗಿ ಸಾಧಾರಣ 9 ಲಕ್ಷ ವರ್ಷದಿಂದ 50,000 ಜನ್ರೇಷನ್ನಲ್ಲಿ ಬೆಳೆದು ಬಂದಿದ್ದಾನೆ. ಇದೆಲ್ಲ ನಿಸರ್ಗದ ರೂಲ್ಸನ್ನು ಫಾಲೋ ಮಾಡಿಯೇ ಬಂದದ್ದು. ನಮ್ಮ ಈಗ ಹೊಸ ವೈದ್ಯಕೀಯ ರೂಲ್ಸ್ ಅಂತ ನಾವೇನು ಹೇಳ್ತೇವೆ, ಮಗು ಮಾಡಲಿಕ್ಕೆ ಒಂದು ರೂಲ್ಸು, ಮಗು ಆಗದಿದ್ದರೆ ಅದನ್ನು ಟೆಸ್ಟ್ ಟ್ಯೂಬಿನಲ್ಲಿ ಮಗು ಮಾಡೋ ಇನ್ನೊಂದು ರೂಲ್ಸು, ಇಂಥದ್ದೆಲ್ಲ ಇದನ್ನೆಲ್ಲ ನಾವು ಮಾಡಿ ನಾವು ಬೆಳೆದು ಬಂದದ್ದಲ್ಲ. ನಾವು ತನ್ನಷ್ಟಕ್ಕೆ ಈ ನಿಸರ್ಗದಲ್ಲಿ ಒಂದು ಪ್ರಕೃತಿಯಲ್ಲಿ ಏನೋ ಒಂದು ರೀತಿ ಇದೆ, ಅದು ನ್ಯಾಯ ಇದೆ, ಹಾಗೆ ಬೆಳೆದು ಬಂದವರು. ಇದನ್ನೆಲ್ಲ ನಾವೀಗ ಅಪ್ಸೆಟ್ ಮಾಡಿಕೊಂಡು ನಮ್ಮದೇ ರೂಲ್ಸನ್ನು ಅಳವಡಿಸ್ತಾ ಇದ್ದೇವೆ. ಇದರಿಂದ ನಾವು ಎಲ್ಲ ಕ್ಷೇತ್ರದಲ್ಲೂ ಕೂಡ ತುಂಬ ಕಷ್ಟಪಡ್ತಾ ಇದ್ದೇವೆ. ಆಹಾರ ಕ್ಷೇತ್ರದ ಒಂದು ಉದಾಹರಣೆ ಹೇಳ್ಬೋದು. ನಾವು ಮುಂಚೆ ಗೆಡ್ಡೆ ಗೆಣಸು ತಿಂದು, ನಮ್ಮ ಈ ಸಣ್ಣ ಸಣ್ಣ ಹಣ್ಣು ಹಂಪಲು ಏನು ಕಾಡಿನಲ್ಲಿ ಸಿಗ್ತದೆ ಅದನ್ನು ತಿಂದು ಅದರಿಂದ ಜೀವನ ಮಾಡ್ತಾ ಇದ್ದೆವು. ಅದನ್ನೆಲ್ಲ ಬಿಟ್ಟು ಈಗ ನಾವು ಹೊಸತು ಅಕ್ಕಿ, ಗೋಧಿ, ಜೋಳ ಇಂಥದನ್ನೆಲ್ಲ ತಿಂದು, ಹೆಚ್ಚಾಗಿ ಅದನ್ನೇ ತಿಂದು, ಈ ಹಣ್ಣು ಹಂಪಲುಗಳನ್ನೆಲ್ಲ ಬಿಟ್ಟು ಮಾಂಸ ಇಂಥದನ್ನೆಲ್ಲ ತಿಂದು ನಮ್ಮ ಆರೋಗ್ಯವನ್ನು ಹೇಗೆ ಕೆಡಿಸಿಕೊಂಡಿದ್ದೇವೆ ಅಂತ ಈಗ ನಮ್ಗೆ ಗೊತ್ತಾಗಿದೆ. ಅದಲ್ಲ, ಅದಕ್ಕಾಗಿ ನಾವು ಇನ್ನು ವೈಜ್ಞಾನಿಕ ಅಂತ ಹೇಳಿಕೊಂಡು ಈ ವಿಜ್ಞಾನ ಅಂತ ಒಂದು ಹೆಸರು ಹಾಕಿದರೆ ಸಾಕು, ಅದಕ್ಕೊಂದು ಬೆಲೆ ಬರ್ತದೆ. ಆ ವಿಜ್ಞಾನ ಏನು ಅಂತ ನಾವು ನೋಡಲಿಕ್ಕೆ ಹೋಗೋದಿಲ್ಲ, ಆ ವಿಜ್ಞಾನ ತಳಹತ್ತು ಏನು ಅಂತ ನಾವು ನೋಡಲಿಕ್ಕೆ ಹೋಗಲಿಲ್ಲ. ಅದೇ ಕೆಲವು ಈಗ ಪಾಶ್ಚಾತ್ಯರಲ್ಲಿ ಹೇಳಿದರೆ ಇದನ್ನೆಲ್ಲ ಬಿಟ್ಟು ಈಗ ಸೋಯಾಬೀನ್ಸಿಗೆ ಹೋಗಿದ್ದಾರೆ. ಈಗ ಏನಾಗಿದೆ, ಸೋಯಾದಿಂದಾಗಿ ಆರೋಗ್ಯ ಎಷ್ಟು ಹಾಳಾಗ್ತದೆ ಅಂತ ನಮ್ಗೆ ಗೊತ್ತಾಗಿದೆ. ಇದನ್ನು ನಾವು ಈಗ ಈ ಮಕ್ಕಳ ಬದುಕಿಗೆ ತರುವ, ಪ್ರಕೃತಿಯಲ್ಲಿ ಗಂಡು ಹೆಣ್ಣು ಸೇರಿದರೆ ಒಂದು ಮಗು ಆಗುವುದು ಒಂದು ನ್ಯಾಯ, ಅದಕ್ಕೊಂದು ನಿಯಮ ಇದೆ. ಮಗು ಆಗದೇ ಇರುವುದು ಕೂಡ ಉಂಟು, ಇದು ಕೂಡ ಪ್ರಕೃತಿಯ ನ್ಯಾಯ. ಇದು ಈಗ ನಾವು ಏನು ಮಾಡ್ತಾ ಇದ್ದೇವೆ, ಇದಕ್ಕೆಲ್ಲ ವಿರುದ್ಧವಾಗಿ ಹೋಗ್ತಾ ಇದ್ದೇವೆ. ಯಾಕೆ? ನಾವೀಗ ಮಾನಿಟ್ರಿ ಇಕಾನಮಿಗೆ ಬಂದಿದ್ದೇವೆ. ಹಣ, ಈ ಲೋಕವನ್ನು ನಡೆಸುವುದೇ ಹಣ. ಹಣ ಇಲ್ಲದಿದ್ದರೆ ಯಾರಿಗೂ ಬೆಲೆ ಇಲ್ಲ ಅಂತ ಆ ಪರಿಸ್ಥಿತಿಗೆ ಬಂದಿದ್ದೇವೆ ನಾವು. ಯಾವುದಕ್ಕೂ ನಾವು ಬೆಲೆ ಕೊಡೋದಿಲ್ಲ ಲೋಕದಲ್ಲಿ, ಹಣಕ್ಕೆ ಮಾತ್ರ. ಇದನ್ನು ನಾನು ಹೇಳೋದು ಮಾನಿಟ್ರಿ ಫ್ಯಾಸಿಸಮ್ ಅಂತ. ಎಲ್ಲಿವರೆಗೆ ಅಂದರೆ ಸರ್ಕಾರ ಕೂಡ ನಡೆಯುವುದು ಹಣದ ಬಲದಿಂದ.
ನಿಮಗೆ ಸತ್ಯ ಒಳಗೆ ಹೋಗಿ ನೋಡಿದರೆ ನೀವು ದೊಡ್ಡ ದೊಡ್ಡ ಸರ್ಕಾರ, ಪಾಶ್ಚಾತ್ಯ ಸರ್ಕಾರಗಳು ನಡೆಯುವುದು ಈ ದೊಡ್ಡ ಕಾರ್ಪೊರೇಟ್ಸ್ನವರ ಹಣದಿಂದಾಗಿ. ಅವ್ರಿಗೆ ಏನು ಬೇಕೋ ಅದನ್ನು ಮಾತ್ರ ಮಾಡ್ತಾರೆ ಸರ್ಕಾರದವರು. ಹಾಗಾಗಿ ಯಾವುದನ್ನು ಬೇಕಾದರೆ ನೀವು ಪುಷ್ ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ಹಣ ಬೇಕು. ಈ ಹಣ ಬಂದ ನಂತರ ಮನುಷ್ಯನಿಗೆ ಕಷ್ಟ ಬಂದಿದೆ ಅಂತ ನಮಗೆ ಗೊತ್ತಾಗಿದೆ. ಎರಡು ದೊಡ್ಡ ಸ್ಟಡೀಸಿಂದ ಗೊತ್ತಾಗಿದೆ. ಒಂದು ಈಗ ಲೇಟೆಸ್ಟಾಗಿ ಒಂದು ಸ್ಟಡಿ ಬಂದಿದೆ ಅಮೆರಿಕದಲ್ಲಿ, ಸೀಮಾನೆ ಅಂತ. ಸೀಮಾನೆ ಅಂದರೆ ಇವರು ಬುಡಕಟ್ಟು ಜನಾಂಗದವರು, ಬ್ರೆಜಿಲ್ನ ಸೈಡ್ನ ಅಮೆಝಾನ್ ಫಾರೆಸ್ಟ್ನಲ್ಲಿರುವವರು. ಅವರನ್ನು ಇಷ್ಟೊತ್ತು ಯಾರು ಮನುಷ್ಯರು ನೋಡಲಿಲ್ಲ, ಅವರು ಮನುಷ್ಯರನ್ನು ನೋಡಲಿಲ್ಲ. ನಾವು ಮನುಷ್ಯರು ಅಂತ ಹೇಳ್ಕೊಳ್ತೇವೆ, ಅವರು ಮನುಷ್ಯರೇ. ಅವರು ನಾವು ಎಣಿಸೋದು ಕಾಡು ಮನುಷ್ಯರು ಅಂತ ಅಲ್ಲ, ಅವರು ನಮ್ಮನ್ನು ನೋಡಲಿಲ್ಲ, ಅವರು ನಮ್ಮನ್ನು ಎಣಿಸ್ತಾರೆ ಕಾಡು ಮನುಷ್ಯರು ಅಂತ. ನಮ್ಮನ್ನು ಅವರು ಈ ವೇಷಭೂಷಣ ಎಲ್ಲ ನೋಡಿ ಏನೋ ಇವರಿಗೆ ತಲೆ ಸರಿ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅವ್ರಿಗೇನಿಲ್ಲ, ಅವರು ನಿಸರ್ಗದಲ್ಲಿ ಹೇಗೆ ಬಂದಿದ್ದಾರೆ ಹಾಗೆ ಇದ್ದಾರೆ, ಯಾವುದು ಅಂಗಿ ಚಡ್ಡಿ ಏನೂ ಇಲ್ಲ. ಇಂಥವರಲ್ಲಿ ವಿಚಿತ್ರ ಏನು ಅಂದರೆ ಅವರು 100 ವರ್ಷದವರು ಬದುಕ್ತಾರೆ, ಮಕ್ಕಳೆಲ್ಲ ಹೆಲ್ದಿಯಾಗಿದ್ದಾರೆ, ಅವರು ಅದೇ ಕಾಡಿನಲ್ಲಿ ಮಕ್ಕಳನ್ನು ಹುಟ್ಟಿಸ್ತಾರೆ, ಬೆಳೆಸ್ತಾರೆ, ಎಲ್ಲ ಮಾಡ್ತಾರೆ, ಹಾಗೇ ಬೆಳೆದು ಬರ್ತಾರೆ. ಕಾಯಿಲೆ ಬಂದರೆ ಅವ್ರಿಗೆ ಗೊತ್ತುಂಟು ಏನು ಮತ್ತೆ ಕೊಡಬೇಕು ಅಂತ, ಅದು ಕಾಡಿನಲ್ಲೇ ಇದೆ. ಈಗ ನಮ್ಮ ಈ ವಿಜ್ಞಾನ ಅಂತ ಹೇಳುವ ವಿಜ್ಞಾನಿಗಳಿಗೆ ಸ್ವಲ್ಪ ತಲೆಬಿಸಿಯಾಗಿದೆ. ಯಾಕಂದರೆ ಅವರ ವಿಜ್ಞಾನದಿಂದ ಹೊಸ ಔಷಧಿ ಕಂಡು ಹುಡುಕ್ಲಿಕ್ಕೆ ಬಹಳ ಕಷ್ಟ ಆಗಿದೆ. ಈಗ ನಾವು ವೈಜ್ಞಾನಿಕವಾಗಿ ಕಂಡು ಹುಡುಕಿದಂಥ ರಾಸಾಯನಿಕ ಪದಾರ್ಥಗಳು, ಅದಕ್ಕೆ ಹೇಳೋದು ನಾವು ರಿಡಕ್ಷನಿಸ್ಟ್ ಮೆಡಿಸಿನ್ ಅಂತ. ಈ ಔಷಧಿ ಮನುಷ್ಯನ ಜೀವದ ಶಕ್ತಿಗಿಂತ ಹೆಚ್ಚುಂಟು ಅಂತ ತೋರಿಸ್ಲಿಕ್ಕೆ ನಮಗಾಗೋದಿಲ್ಲ. ಅದಕ್ಕೆ ಹೇಳೋದು ಅವರ ಪ್ಲೆಸಿಬೋ ಇಫೆಕ್ಟ್. ಆ ರೋಗ ನಿರೋಧಕ ಶಕ್ತಿ ಎಷ್ಟು ಗಟ್ಟಿ ಇದೆ ಅಂದರೆ 59% ಅದು ರೋಗವನ್ನು ನಿರೋಧಿಸ್ತದೆ. ಇದರಿಂದ ಮೆಟ್ಟಿ ನಿಂತು ಮೇಲೆ ಬರುವಂಥ ಔಷಧಿಗಳು ಸಿಕ್ಕುವುದಿಲ್ಲ. ಅದಕ್ಕಾಗಿ ಅವರು ಈಗ ಔಷಧಿಯನ್ನು ಸುಲಭದಲ್ಲಿ ಹುಡುಕುವ ಅಂತ ಹೇಳಿ ಈ ಬುಡಕಟ್ಟು ಜನಾಂಗದವರ ದೋಸ್ತಿ ಮಾಡಿಕೊಂಡು ಅಲ್ಲಿಗೆ ಹೋಗಿ ಅವರ ಹತ್ರ ಇದ್ದು ಅವರೊಟ್ಟಿಗೆ ಬೆರೆತು ಜೀವನ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಕಷ್ಟ, ಯಾಕಂದರೆ ಅವರು ನಮ್ಮನ್ನು ಗುರುತಿಸುವುದಿಲ್ಲ, ನಮ್ಮನ್ನು ಕಾಡು ಜನರು ಅಂತ ಎಣಿಸ್ಕೊಳ್ತಾರೆ, ನಮ್ಮನ್ನು ಕೊಲ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೂ ಈಗ ಇವರು ಬಹಳ ಕಷ್ಟಪಟ್ಟು ಅವರನ್ನು ಪ್ರೀತಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿ ನಮಗೇನು ಗೊತ್ತಾಗಿದೆ ಅಂದರೆ, ಈ ಹಣ ಅಂತ ಹೇಳುವ ಒಂದು ಆಸೆ, ಅಭಿಲಾಷೆ ಬರುವ ಮೊದಲು ಮನುಷ್ಯನಿಗೆ ಕಾಯಿಲೆ ಇರಲಿಲ್ಲ. ಅದೇ 62ನೇ ದಶಕದಲ್ಲಿ ಇನ್ನೂ ಸಂತಿದ್ದರು ಕೆನಡಾದಲ್ಲಿ. ಅವರು ಕೆನಡಾದಲ್ಲಿ ಕೋಸ್ಟ್ನಲ್ಲಿ ಒಂದು ದ್ವೀಪದಲ್ಲಿದ್ದರು. ಅವರು ಹೇಳೋದು ಇನ್ನೂ ಲ್ಯಾಂಡ್ ಅಂತ. ಅವರಿಗೆ ಈ ಲೋಕದ ನ್ಯಾಯವೇ ಗೊತ್ತಿರಲಿಲ್ಲ 62ನೇ ದಶಕದವರೆಗೆ. ಅವರೇನು ಮಾಡ್ತಾಯಿದ್ರು ಅಲ್ಲಿ, ಅವರಷ್ಟಕ್ಕೆ ಅವರೊಂದು ಕಾಡು ಜನಾಂಗದವರು ಅವರಷ್ಟಕ್ಕೆ ಇರ್ತಾಯಿದ್ರು. ಯಾವ ಕಾಯಿಲೆನೂ ಇರಲಿಲ್ಲ ಅವರಿಗೆ. ಅವರ ಹತ್ರ ರೆಕಾರ್ಡ್ಸ್ ಉಂಟು ಎಲ್ಲ, ಇದರಲ್ಲಿ ಕಲ್ಲಿನಲ್ಲಿ ಅವರು ಇದು ಎಲೆಯಲ್ಲೆಲ್ಲ ಬರೆದಿಟ್ಟ ರೆಕಾರ್ಡ್ಸ್ ಉಂಟು, ಯಾವ ಕಾಯಿಲೆಯೂ ಇರಲಿಲ್ಲ. ಆದರೆ ಈಗ ಆ ಇನ್ನೂ ಜನರಿಗೆ ಅಮೆರಿಕದವರ ಪರಿಣಾಮ ಆಗಿ, ಅಮೆರಿಕದವರ ಇನ್ಫ್ಲೂಯೆನ್ಸ್ನಿಂದ ಅವರು ಹಣದ ಮೇಲೆ ಹೊಂದಿಕೊಂಡಿದ್ದಾರೆ, ಅವರಿಗೆಲ್ಲ ಕಾಯಿಲೆ ಬಂದಿದೆ.
ಕರೆಕ್ಟ್.
ಹಾಗಾಗಿ ನಾವು ಈ ಪ್ರಕೃತಿಯಲ್ಲಿರ್ತಕ್ಕಂಥ ಒಂದು ಮಗುವಾಗುವ ಪ್ರಕ್ರಿಯೆ ಏನಿದೆ ಇದನ್ನು ನಾವು ಹಣದ ದೆಸೆಯಿಂದ ಬದಲಾಯಿಸಿದ್ದೇವೆ. ಹಣದ, ನೀವೀಗ ಹೇಳಿದ ಹಾಗೆ ಮದುವೆ ಆದ ಕೂಡಲೇ ಹಣ ಬೇಕು, ಮನೆ ಬೇಕು, ಸೆಟಲ್ಮೆಂಟ್ ಆಗಬೇಕು, ಅದಕ್ಕಾಗಿ ಪ್ಲ್ಯಾನಿಂಗ್ ಮಾಡೋದು.
ಸೆಟಲ್ಮೆಂಟ್ ಅಂತ ಆಗಬೇಕು.
ಒಂದು ಪಾಶ್ಚಾತ್ಯರೊಂದು ಇದೆ, if you fail to plan you plan to fail ಅಂತ. ಇದು ಸತ್ಯ ಸುಳ್ಳು. ನಾನು ನನ್ನ ಜೀವನದಲ್ಲಿ ಯಾವುದನ್ನೂ ಪ್ಲ್ಯಾನ್ ಮಾಡಲಿಲ್ಲ. ಪ್ಲ್ಯಾನ್ ಮಾಡಲಿಕ್ಕೆ ನಿಜವಾಗಿ ನಾವು ವೈಜ್ಞಾನಿಕವಾಗಿ ನಿಜವಾದ ವಿಜ್ಞಾನದಲ್ಲಿ ನೋಡಿದರೆ ಪ್ಲ್ಯಾನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾಳೆ ಅಂತ ಇಲ್ಲ, ನಾಳೆ ಇನ್ನು ಹುಟ್ಟಬೇಕಷ್ಟೆ.
ಕ್ವಾಂಟಮ್ ಫಿಸಿಕ್ಸ್ನಲ್ಲಿ ನಾಳೆ ಹುಟ್ಟಿಲ್ಲ, ನಿನ್ನೆ ಸತ್ತೋಗಿದೆ, ಇವತ್ತು ಮಾತ್ರ ಇರೋದು. ಆದ್ದರಿಂದ ನಾವು ಇವತ್ತು ಮಾತ್ರ ಪ್ಲ್ಯಾನ್ ಮಾಡ್ಬೋದು ವಿನಃ ನಾಳೆಗೆ ಪ್ಲ್ಯಾನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರಿಗೂ ಸಾಧ್ಯ ಇಲ್ಲ, ದೇಶಕ್ಕೂ ಸಾಧ್ಯ ಇಲ್ಲ, ಮನುಷ್ಯನಿಗೂ ಸಾಧ್ಯ ಇಲ್ಲ. ಆದರೆ ನಾವೀಗ ಏನು ಎಣಿಸ್ತೇವೆ, ಪಾಶ್ಚಾತ್ಯರನ್ನು ನಂಬಿಕೊಂಡು ನಾನು ಪ್ಲ್ಯಾನ್ ಮಾಡಬೇಕು, ನನ್ನ ಮಗುವನ್ನು ನಾನು ಪ್ಲ್ಯಾನ್ ಮಾಡಬೇಕು, ಯಾವಾಗ ನನಗೆ ಮಗು ಆಗಬೇಕು ನಾನು ಪ್ಲ್ಯಾನ್ ಮಾಡ್ತೇನೆ, ಯಾವಾಗ ನಾನು ಮದುವೆ ಆಗಬೇಕು ಪ್ಲ್ಯಾನ್ ಮಾಡ್ತೇನೆ, ಇದನ್ನೆಲ್ಲ ಸಾಧ್ಯ ಇಲ್ಲ. ಇದು ಆಗ್ತಾ ಹೋಗ್ತಾ ಇರಬೇಕು.
Correct
ಇದನ್ನೆಲ್ಲ ಪ್ಲ್ಯಾನ್ ಮಾಡಿದವಾಗ ಏನಾಗ್ತದೆ, ಆ ಟೆನ್ಷನ್ ಬರ್ತದೆ, ಆ ಮನಸ್ಸಿಗೆ ಒಂದು ಒತ್ತಡ ಬರ್ತದೆ. ಈ ಒತ್ತಡದಿಂದಾಗಿ ನಾರ್ಮಲ್ ಪ್ರಕ್ರಿಯೆಗಳೆಲ್ಲ ಸ್ತಬ್ಧಗೊಳ್ತವೆ.
correct sir,
ಅಂಡ ಹೊರಗೆ ಬರುವುದಿಲ್ಲ, ಆ ಮನುಷ್ಯನ ಈಗ ಗಂಡಸಿನ ಬೀಜಾಣು ಕಮ್ಮಿ ಆಗ್ತದೆ. ಇದಕ್ಕೆಲ್ಲ ಕಾರಣ ಏನು? ಟೆನ್ಷನ್.
correct sir.
ಈಗ ಮಗು ಬೇಡ ನನಗೆ, ಒಂದು 8 ವರ್ಷದ ನಂತರ ನಾನು ಮಗು ಮಾಡ್ತಿಕೊಳ್ಳೋದು, 8 ವರ್ಷದ ನಂತರ ನೋಡಿದರೆ ಅದು ಮಗು ಆಗುವ ಪ್ರಕ್ರಿಯೆ ನಿಂತು ಹೋಗಿದೆ. ಪ್ರೆಗ್ನೆನ್ಸಿಯನ್ನು ಪ್ಲ್ಯಾನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಈ ನಿಸರ್ಗದಲ್ಲಿ, ಅದು ಅದರಷ್ಟಕ್ಕೆ ಆಗಬೇಕು. ಅದು ಆಗಬೇಕಾದ್ರೆ ಮನುಷ್ಯ ಗಂಡ ಹೆಂಡತಿ ಇಬ್ಬರು ರಿಲ್ಯಾಕ್ಸ್ ಆಗಿರಬೇಕು. ಅವರು ಅದಕ್ಕೊಂದು ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ನಾನು ಪ್ಲ್ಯಾನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದು ಆಗ್ತಾ ಇರಬೇಕು. ಪ್ಲ್ಯಾನ್ ಮಾಡಿದವರು ಹೆಚ್ಚಿನವರು ಮತ್ತೆ ಕಷ್ಟಕ್ಕೆ ಬರ್ತಾರೆ. ಯಾಕೆಂದರೆ ಪ್ಲ್ಯಾನ್ ಮಾಡಿದ ನಂತರ ಬೇಕು ಅಂತ ಹೇಳುವಾಗ ಅದು ಆಗೋದಿಲ್ಲ.
ನಿಜ.
ಅದು ಆಗಬೇಕಾದ್ರೆ ಕಂಪ್ಲೀಟ್ ರಿಲ್ಯಾಕ್ಸೇಷನ್ ಬೇಕು ಮೊದಲಿಗೆ. ಆದರೆ ಈಗ ಏನು ನಾವು ಮಾಡ್ತೇವೆ ಅಂದರೆ, ಆಗದಿದ್ದ ಕೂಡಲೇ ಡಾಕ್ಟ್ರ್ ಹತ್ರ ಹೋಗ್ತೇವೆ. ಡಾಕ್ಟ್ರ್ ಹತ್ರ ಹೋದ ಕೂಡಲೇ ಅವ್ರ ಹತ್ರ ಕೆಲವು ಚೆಕ್ ಉಂಟು, ಅವ್ರಿಗೆ ಗೊತ್ತಿದ್ದದೆಲ್ಲ. ಈ ವಿಜ್ಞಾನ ಅಂದರೆ ನಮ್ಗೆ ಗೊತ್ತಿದ್ದದ್ದು ಇದು ಎಷ್ಟು, 5% ಈ ಲೋಕದ ಆಗು ಹೋಗುಗಳು ಮಾತ್ರ ವಿಜ್ಞಾನಕ್ಕೆ ತಿಳಿದಿರೋದು, 95% ಗೊತ್ತಿಲ್ಲ. ನಮ್ಗೆ ಗೊತ್ತಿದ್ದನ್ನೆಲ್ಲ ಮಾಡ್ತೇವೆ ನಾವು. ಟ್ಯೂಬ್ ಸರಿ ಉಂಟಾ, ಯೂಟ್ರಸ್ ಸರಿ ಉಂಟಾ, ಅಲ್ಲಿ ಓವರಿ ಸರಿ ಉಂಟಾ, ಅದು ಕೆಲಸ ಮಾಡ್ತದ, ಅಂಡ ಇದು ಸ್ಪರ್ಮ್ ಸರಿ ಉಂಟಾ, ಸ್ಪರ್ಮ್ ಕೌಂಟ್ ಸರಿ ಉಂಟಾ, ಅದೆಲ್ಲ ಸರಿ ಇದ್ದರೂ ಆಗೋದಿಲ್ಲ. ಯಾಕೆಂದರೆ ಒಂದೇ ಸ್ಪರ್ಮ್ ಸಾಕು, ಗರ್ಭ ಬರಲಿಕ್ಕೆ ಒಂದು ಸ್ಪರ್ಮ್ ಸಾಕು. ಈಗ ಸಾಧಾರಣ 20 ಮಿಲಿಯ ಸ್ಪರ್ಮ್ಸ್ ಉಂಟು ನಮ್ಮ ಒಂದು cc ಸೆಮೆನ್ನಲ್ಲಿ.
ಸೆಮೆನಲ್ಲಿ
ಆದರೆ ಒಂದು ಸ್ಪರ್ಮ್ ಸಾಕು. ಆದರೆ ಅದು ಯಾವ ಸ್ಪರ್ಮು ಯಾವಾಗ ಬೇಕು, ಎಲ್ಲಿ ಹೋಗಬೇಕು, ಅದು ನಿಸರ್ಗ ಮಾತ್ರ ಡಿಸೈಡ್ ಮಾಡೋದು. ನಮಗೆ ಡಿಸೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಡಾಕ್ಟ್ರಿಗೂ ಸಾಧ್ಯ ಇಲ್ಲ.
ಇದ್ರ ಮಧ್ಯದಲ್ಲಿ ಅಬಾರ್ಷನ್ ಮಾಡಿಸ್ಕೊಳ್ತೀವಿ, ಮೆಡಿಕಲ್ ಟರ್ಮಿನೇಷನ್ ಮಾಡಿಸ್ಕೊಳ್ತೀವಿ, ನಮಗೆ ಈಗ ಮಗು ಬೇಡ, ಕನ್ಸೀವ್ ಆದರೂ ಕೂಡ ಅದನ್ನು ತಿರಸ್ಕರಿಸ್ತೀವಿ ಅಂತಕ್ಕಂತಹ ಮನೋಭಾವ ಕೂಡ ಅಧಿಕ ಹೆಚ್ಚು ನೋಡ್ತಾ ಇದ್ದೀವಿ.
ಹೌದು ಹೌದು, ಇದನ್ನೇ ನಾನು ಹೇಳ್ತಾ ಇದ್ದೇನೆಲ್ಲ, ಮನುಷ್ಯ ಅದರಲ್ಲಿ ಇಂಟರ್ಫಿಯರ್ ಮಾಡಬಾರ್ದು. ನಿಸರ್ಗದ ಏನಾಗ್ತದೆ, ಈಗ ಮಳೆ ಬರಬೇಕು ಅಂದರೆ ನಾನು ಮಳೆಯನ್ನು ಪ್ಲ್ಯಾನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಮಳೆ ಪ್ಲ್ಯಾನ್ ಮಾಡ್ತೇನೆ, ನನಗೀಗ ನನ್ನ ಮನೆಯಲ್ಲಿ ಒಂದು ದೊಡ್ಡ ಇದುಂಟು, ಇವತ್ತು ಮಳೆ ಬೇಡ, ನಾನೊಂದು ಪೋಸ್ಟ್ಪೋನ್ ಮಾಡಿ ನಾಳೆ ಅದನ್ನು ಬರಲಿಕ್ಕೆ ಹೇಳ್ತೇನೆ ಅಂದರೆ ಅದು ಬರೋದಿಲ್ಲ. ಅದು ಯಾವಾಗ ಮಳೆ ಬರಬೇಕು ಅದು ಬರಲೇಬೇಕು, ಅದು ಯಾವಾಗ ಬರೋದಿಲ್ಲ ಬರೋದಿಲ್ಲ. ಇದಕ್ಕೆ ಕಾರಣ ಉಂಟು. ಈಗ ಇಲ್ಲಿ ಮಳೆ ಬರಬೇಕಿತ್ತು ಈಗ ಈ ಜಾಗದಲ್ಲಿ, ಆದರೆ ಮಳೆ ಬರಲಿಲ್ಲ. ಯಾಕೆ ಬರಲಿಲ್ಲ ಅದನ್ನು ಪ್ಲ್ಯಾನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆರ್ಟಿಫಿಷಿಯಲ್ ರೈನ್ ಮಾಡ್ತಾರೆ, ಅದು ಸರಿಯಾಗೋದಿಲ್ಲ. ಆದ್ದರಿಂದ ನಿಸರ್ಗಕ್ಕೆ ಎದುರು ಹೋಗುವುದು ವಿಜ್ಞಾನ ಅಲ್ಲ. ನನ್ನ ಲೆಕ್ಕದಲ್ಲಿ ವಿಜ್ಞಾನವನ್ನು, ನಿಸರ್ಗವನ್ನು ತಿಳ್ಕೊಳ್ಳುವುದು ವಿಜ್ಞಾನ.
ಹ್ಮ್
ನಿಸರ್ಗ ಹೇಗೆ ಕೆಲಸ ಮಾಡ್ತದೆ ಅದು ನಮಗೆ ಹೇಳುವುದಿಲ್ಲ, ಅದನ್ನು ತಿಳ್ಕೊಳ್ಳುವಂಥ ಆ ಗುಟ್ಟನ್ನು ತಿಳ್ಕೊಳ್ಳುವುದೇ ವಿಜ್ಞಾನ.
ಹ್ಮ್
ಆದರೆ ಇವತ್ತು ನಾವೇನು ಮಾಡಿದೆ, ವಿಜ್ಞಾನವನ್ನು ಹಣಕ್ಕಾಗಿ ತಿರುಚಿ ವಿಜ್ಞಾನ ನಿಸರ್ಗಕ್ಕೆ ಹೇಳಿಕೊಡ್ತೇವೆ ನಾವು. ನಾನು ಟೆಸ್ಟ್ ಟ್ಯೂಬ್ನಲ್ಲಿ ಮಗು ಮಾಡ್ತೇನೆ, ಓಕೆ ಆಯಿತು, ನೀವು ಟೆಸ್ಟ್ ಟ್ಯೂಬ್ನಲ್ಲಿ ಮಗು ಮಾಡ್ತೀರಾ, ಅದಕ್ಕೆ ಸ್ವಲ್ಪ ನಿಮಗೆ ವಿಜ್ಞಾನ ಗೊತ್ತುಂಟು, ಅದನ್ನು ಹೇಗೆ ಫ್ಯೂಸ್ ಮಾಡೋದು. ಆದರೆ ನಿಮಗೆ ಅದನ್ನು ಹೇಗೆ ಅಲ್ಲಿ ಹೋಗಿ ಹಾಕೋದು ಗೊತ್ತಿಲ್ಲ. ಅದಕ್ಕಾಗಿ ನೀವೇನು ಮಾಡ್ತೀರಿ, ಮಲ್ಟಿಪಲ್ ಒಳಗೆ ಹಾಕ್ತೀರಾ. ಅದು ಕೆಲವು ಸಲ ಮಲ್ಟಿಪಲ್ ಪ್ರೆಗ್ನೆನ್ಸಿ ಆಗ್ತದೆ, ಕೆಲವು ಸಲ ಅದೆಲ್ಲ ಸತ್ತು ಹೋಗ್ತದೆ. ಇದು ನಿಮಗೆ ಲೆಕ್ಕ ಹಾಕಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಎಲ್ಲ ನನಗೆ ಗೊತ್ತುಂಟು, ನಾನೆಲ್ಲ ಮಾಡ್ತೇನೆ, ನಮಗೆ ಡಾಕ್ಟ್ರ್ ಇದ್ದಾರೆ, ಅವರೇನು ಮಾಡ್ತಾರೆ, ಡಾಕ್ಟ್ರಿಗೆಲ್ಲ ಗೊತ್ತುಂಟು, ಇದೆಲ್ಲ ಸುಳ್ಳು. ನನಗೊಬ್ಬರು ಪೇಷಂಟ್ ಮೊನ್ನೆ ಬಂದು ಹೇಳಿದರು, ಡಾಕ್ಟ್ರೆ ಅವರಿಗೆ ಲಿವರ್ ಹಾಳಾಗಿದೆ ಕಂಪ್ಲೀಟ್, ಹಾರ್ಟು ಹಾಳಾಗಿದೆ. ಹಾರ್ಟ್ ಎಷ್ಟು ಹಾಳಾಗಿದೆ ಅಂದರೆ ಹಾರ್ಟ್ನಲ್ಲಿ ಒಂದು ಆಲ್ಕೋಹಾಲಿಕ್ ಕಾರ್ಡಿಯೋಮಯೋಪತಿ ಅಂತ, ಈ ಕಳ್ಳು ಕುಡಿದ್ರೆ ಹಾರ್ಟಿನ ಮಸಲೇ ಹಾಳಾಗ್ತದೆ. ಅದು ಇದು ಇದು ವೈಟ್ ಹ್ಯಾಂಡ್ ತಿಂದ ಹಾಗೆ ತಿಂತದೆ ಅದು ಎಲ್ಲ. ನಾನು ಅವರಿಗೆ ಹೇಳಿದೆ, ಸ್ವಾಮಿ ನೀವು ಇಷ್ಟೊತ್ತು ಕುಡಿದ್ರಿಂದ ನಿಮ್ಮ ಹಾರ್ಟ್ ಕಂಪ್ಲೀಟ್ ಹಾಳಾಗಿದೆ, ಇನ್ನು ಅದರಲ್ಲಿ ಸರಿ ಎಲೆಕ್ಟ್ರಿಸಿಟಿ ಕೂಡ ಹೋಗೋದಿಲ್ಲ, ಆದ್ದರಿಂದ ನೀವು ಕುಡಿಯೋದನ್ನು ನಿಲ್ಲಿಸಬೇಕು. ಡಾಕ್ಟ್ರೇ ನಿಮ್ಮ ಹತ್ರ ಬಂದದ್ದು ಯಾಕೆ? ನನಗೆ ಜೀವನದಲ್ಲಿ ಕುಡಿಬೇಕು, ಕುಡಿಯದೆ ನನಗೆ ಸಾಧ್ಯ ಇಲ್ಲ, ಜೀವನ ಸಾಧ್ಯ ಇಲ್ಲ, ಕುಡಿಯದಿದ್ದರೆ ಜೀವನವೇ ಇಲ್ಲ. ಕುಡಿದು ಅದಕ್ಕೆ ಮದ್ದು ಕೊಡಲಿಕ್ಕೆ ಸಾಧ್ಯ ಉಂಟು ನಿಮಗೆ, ಅದಕ್ಕಾಗಿ ಬಂದದ್ದು. ನಾನು ಹೇಳಿದೆ, ಸ್ವಾಮಿ ಆ ವಿಜ್ಞಾನ ನಾನು ಕಲೀಲಿಲ್ಲ, ನೀವೊಂದು ಒಳ್ಳೆ ಡಾಕ್ಟ್ರ್ ಹತ್ರ ಹೋಗಿ, ಅವರಿಗೆ ಅದು ಗೊತ್ತಿರ್ಬೋದು, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರಬೇಕಾದ್ರೆ ನಿಮ್ಗೆ ಏನಾದರೂ ಉಪಕಾರ ಆಗಬೇಕಾದ್ರೆ ಶುರುವಿಗೆ ಕುಡಿಯೋದು ನಿಲ್ಲಿಸಬೇಕು, ಮತ್ತೆ ಅದು ಬೇರೆ ವಿಷಯ ಮಾತಾಡುವ. ಅಲ್ಲಲ್ಲ, ಕುಡಿಯೋದು ಒಳ್ಳೇದಂತ ಡಾಕ್ಟ್ರ್ ಹೇಳ್ತಾರೆ. ನಾನು ಹೇಳಿದೆ, ಡಾಕ್ಟ್ರ್ ಹೇಳ್ತಾರೆ ಯಾಕೆಂದರೆ ಅವರಿಗೆ ಹಾಗೆ ಹೇಳಿಕೊಟ್ಟಿದ್ದಾರೆ. ಆ ಹೇಳಿಕೊಟ್ಟದ್ದು ಯಾರು? ಆ ಕುಡಿಯುವ ಕಂಪೆನಿಯವರು, ಅದನ್ನು ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಅವ್ರು ಹೇಳ್ತಾರೆ ಸ್ವಲ್ಪ ಕುಡಿಯೋದು ಒಳ್ಳೇದು ಅಂತ. ಕುಡಿಯುವುದು ಒಳ್ಳೆಯದು ಅಂತ ಹೇಳೋದಕ್ಕೆ ಏನೂ ಅರ್ಥ ಇಲ್ಲ, ವಿಜ್ಞಾನ ಪುರಾವೆ ಕೂಡ ಇಲ್ಲ. ಅವ್ರಿಗೆ ಸಮಾಧಾನ ಇಲ್ಲ. ಈಗ ಜನರಿಗೆ ಏನಾಗಿದೆ, ನನ್ನ ಹತ್ರ ಹಣ ಉಂಟು, ನಾನು ಏನು ಮಾಡಿ ಏನು, ನಾನು ಈ ಲೋಕವನ್ನು ಕಂಟ್ರೋಲ್ ಮಾಡ್ತೇನೆ, ನಾನು ನಿಸರ್ಗವನ್ನೇ ಕಂಟ್ರೋಲ್ ಮಾಡ್ತೇನೆ ಅಂತ. ಈಗ ಕಂಪ್ಲೀಟ್ ನಿಸರ್ಗವನ್ನು ಕಂಟ್ರೋಲ್ ಮಾಡಬೇಕು ಅಂತ ಅಮೆರಿಕದಲ್ಲಿ ವಿಜ್ಞಾನ ಮಾಡ್ತಾ ಇದ್ದಾರೆ.
ಆಮೇಲೆ ಇವತ್ತು ಮಗು ಹುಟ್ಟೋದು ಕೂಡ ಒಂದು ದೊಡ್ಡ ಪ್ರಯಾಸ, ಅನೇಕ ವಿಧವಾದಂತಹ ಫರ್ಟಿಲಿಟಿ ಸೆಂಟರ್ಸ್ಗೆ ಮೊರೆ ಹೋಗ್ತಕ್ಕಂಥದ್ದು.
ಹೌದು, ಅದು ಫರ್ಟಿಲಿಟಿ ಸೆಂಟರ್ ವಿಷಯ ಬರ್ತೇನೆ. ಈಗ ಈ ಗಂಡ ಹೆಂಡತಿ ಇಬ್ಬರು ಈಗ ಮಗು ಇಲ್ಲದೆ ಅವ್ರು ಪ್ಲ್ಯಾನ್ ಮಾಡಿದವರಿಗೆ ಆಗದೆ ಅಲ್ಲಿ ಹೋದ ಕೂಡಲೇ ಸುರುವಿಗೆ ಏನು ಹೇಳ್ತಾರೆ ಗೊತ್ತಾ? ನೋಡಿ, ನಾವೆಲ್ಲ ಪರೀಕ್ಷೆ ಮಾಡ್ತೇವೆ, ಆಗಲಿ ಪ್ರಯತ್ನ ಮಾಡ್ತೇವೆ, ಆದರೆ ನೀವು ಬೆಸ್ಟ್ ಒಂದು ಟೆಸ್ಟ್ ಟ್ಯೂಬ್ ಬೇಬಿಗೆಲ್ಲ ಪ್ಲ್ಯಾನ್ ಮಾಡೋದು ಒಳ್ಳೆಯದು, ಅದಕ್ಕೆ ಇಷ್ಟು ಲಕ್ಷ ರೂಪಾಯಿ ಆಗ್ತದೆ. ಇದು ನಮ್ಮ ಪ್ಲ್ಯಾನ್. ಈಗ ಯಾವ ನೀವು ಹೆರುವ ಆಸ್ಪತ್ರೆಗೆ ಹೋಗಿ ಅಲ್ಲಿ ಫಸ್ಟ್ ನಿಮ್ಗೆ ಹೇಳೋದು, ಓಕೆ ನಾವೆಲ್ಲ ಪ್ರಯತ್ನ ಮಾಡ್ತೇವೆ, ಆಗದಿದ್ದರೆ ನಾವು ಒಂದು ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ತೇವೆ ಅಂತ. ಈ ಟೆಸ್ಟ್ ಟ್ಯೂಬ್ ಬೇಬಿಯನ್ನೇ ತೆಕ್ಕೊಳ್ಳಿ. ಇದಕ್ಕೀಗ ಬಹಳ ದೊಡ್ಡ ಒಂದು ಇದಿದೆ, ಏನು ಅಡ್ವರ್ಟೈಸ್ಮೆಂಟ್. ಯಾಕೆಂದರೆ ಅಲ್ಲಿ ಯಾರಾದರೂ ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ತಾ ಇದ್ದರೆ ಅವ್ರು ದೊಡ್ಡ ಡಾಕ್ಟ್ರು ಅಂತ ಅದಕ್ಕೆ ಲೆಕ್ಕ. ಇದು ಯಾಕೆ? ಅಲ್ಲಿ ಹಣ ಇದೆ, ಅದಕ್ಕೆ ರಿಸರ್ಚಿಗೆ ಬಹಳ ಸುಲಭದಲ್ಲಿ ಗ್ರ್ಯಾಂಟ್ ಸಿಗ್ತದೆ. ಇವರು ರಿಸರ್ಚ್ ಗ್ರ್ಯಾಂಟ್ ಸಿಕ್ಕಿದ ಕೂಡಲೇ ಏನಾದರೂ ಮಾಡ್ತಾರೆ, ಸ್ವಲ್ಪ ಮಾಡಿ ಅದಕ್ಕೊಂದು ಪೇಪರ್ ಬರೆಯೋದು ಅಂತ ಉಂಟು. ಈಗ ಪೇಪರ್ ಮಾಡಿ ಪಬ್ಲಿಷ್ ಮಾಡ್ತಾರೆ. ಎಂಥದ್ದು? ಮೀ ಟು ರಿಸರ್ಚ್, ಬೇರೆಯವ್ರು ಮಾಡಿದ್ದನ್ನೇ ನಾನು ಮಾಡೋದು. ಅದು ಯಾವ ತಪ್ಪುಂಟು ಅದರೆಲ್ಲ ಸರಿ ಮಾಡಲಿಕ್ಕೆ ನನಗೆ ಗೊತ್ತಿಲ್ಲ. ಅದಕ್ಕೆ ಕಾರ್ಲ್ ಪಾಪರ್ ಅಂತ ಬಹಳ ಒಬ್ಬ ಥಿಂಕರ್ ಹೇಳಿದ್ದಾನೆ, knowledge advances not by repeating known things but by refuting false dogmas ಅಂತ. ಆ ಏರಿಯಾದಲ್ಲಿ ಏನೆಲ್ಲ ತಪ್ಪು ತಿಳುವಳಿಕೆ ಉಂಟು ಅದನ್ನು ಒಪೋಸ್ ಮಾಡಿದರೆ ಮಾತ್ರ ನಾಲೆಜ್ ಮುಂದೆ ಹೋಗೋದು. ಅದನ್ನು ನಾವು ಮಾಡೋದಿಲ್ಲ. ಅದರ ಬದಲಿಗೆ ಆ ಏರಿಯಾದಲ್ಲಿ ಇದ್ದದನ್ನೇ ನಾವು ಹೆಚ್ಚು ಮಾಡಿ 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 ಅಲ್ಲಿಗೆ ಸೇರ್ತೇವೆ. ಆದ್ದರಿಂದ ಈಗಿನ ಕ್ರಮ, ಈ ಮಗು ಆಗುವುದು ನಾನು ಮಾಡ್ತೇನೆ, ನಾನು ಪ್ಲ್ಯಾನ್ ಮಾಡ್ತೇನೆ ಅಂತ ಹೇಳೋದಕ್ಕೆ ವೈಜ್ಞಾನಿಕ ಪುರಾವೆ ಇಲ್ಲ. ಇದು ತನ್ನಷ್ಟಕ್ಕೆ ಆಗಬೇಕು. ಅದರ ನಂತರ ಆಗದಿದ್ದರೆ ಹೋಗಿ ನಾನು ಆರ್ಟಿಫಿಷಿಯಲ್ ಆಗಿ ಮಾಡ್ತೇನೆ ಅಂತ ಹೇಳೋದಕ್ಕೂ ಅರ್ಥ ಇಲ್ಲ. ಮುಂಚಿನ ಕಾಲದಲ್ಲಿ ನಮ್ಮ ಹಿರಿಯರೆಲ್ಲ ಮಾಡ್ತಾಯಿದ್ರು, ಮಗು ಆಗಲಿಲ್ಲ ಅಂತ ಆದರೆ, ಯಾರಿಗೊಂದು ಮಗು ಆಗಲಿಲ್ಲ, ಬಂಜೆತನ ಬಂತು ಅಂದರೆ ಒಂದು ಒಳ್ಳೆಯ ಅಡಾಪ್ಷನ್ ಮಾಡೋದು, ಒಂದು ಒಳ್ಳೆಯ ಮಗುವನ್ನು ಇನ್ನೊಂದು ಕುಟುಂಬದಲ್ಲಿ ತೆಕ್ಕೊಂಡು ನಾವೇ ಬೆಳೆಸೋದು.
ಯಾಕೆಂದರೆ ನಮ್ಮ ಮಕ್ಕಳು ನೋಡಿ, ಈಗ ನಮ್ಮ ಪುರಾತನ ಸನಾತನ ಧರ್ಮದಲ್ಲಿ ಏನು ಹೇಳ್ತಾರೆ, ನಿನ್ನ ಮಗು ನಿಂದಲ್ಲ, ನಿನ್ನಿಂದ ಬಂದಿದೆ ಅಷ್ಟೇ, ಆದರೆ ಹೌದು ಅದು ನಿಂದಲ್ಲ, it doesn't belong to it has come through you ಅಂತ.
Broader perspective.
ಇದು ಬಹಳ ಸತ್ಯ. ಯಾಕಂದರೆ ನಾವೀಗ ನಮ್ಮ ಈಗ ಜೀನೋಮ್ ನೋಡಿದರೆ ನಮ್ಮ ಜೀನೋಮ್ನಲ್ಲಿ ತಂದೆ ತಾಯಿಗಳಿಂದ ಬಂದದ್ದಿರುವುದು 23,000 ಜೀನ್ಸ್. ಆದರೆ ಕ್ರಿಮಿಗಳಿಂದ ಈ ಲೋಕದಲ್ಲಿ ನಿಸರ್ಗದಿಂದ ಬಂದಂಥದ್ದಿರುವುದು 2.5 ಟ್ರಿಲಿಯನ್ ಜೀನ್ಸ್. ಇದನ್ನೆಲ್ಲ ನಾವು ಲೆಕ್ಕ ಹಾಕಿದರೆ 23,000ಕ್ಕೆ 2.5 ಟ್ರಿಲಿಯನ್ನಿಂದ ಭಾಗಿಸಿದರೆ ನನ್ನ ಲೆಕ್ಕದಲ್ಲಿ ನನಗೆ ಅರ್ಥ ಆಗೋದಿಲ್ಲ. 1 in a million chance ಕೂಡ ನಮ್ಮ ತಂದೆ ತಾಯಿಗಳದ್ದು ನಮ್ಮಲ್ಲಿಲ್ಲ. ಹುಟ್ಟಿದ ಮಗುವನ್ನು ತಂದೆ ತಾಯಿಗಳಿಂದ ತೆಕ್ಕೊಂಡು ಇನ್ನೊಂದು ಕುಟುಂಬಕ್ಕೆ ಮಾಡಿದರೆ ಆ ಮಗು ಆ ಕುಟುಂಬದಾಗಿ ಬೆಳೆಯುತ್ತದೆ ವಿನಃ ತಂದೆ ತಾಯಿಗಳಾಗಿ ಬೆಳೆಯುವುದೇ ಇಲ್ಲ. ಹಾಗಾಗಿ ಅಡಾಪ್ಷನ್ಗೆ ತುಂಬ ವೈಜ್ಞಾನಿಕ ಪುರಾವೆ ಇದೆ, ಇದನ್ನು ನಾವು ಮಾಡ್ಕೊಳ್ಳೋದಿಲ್ಲ. ಮಗುವನ್ನು ಚಿಕ್ಕ ವಯಸ್ಸಿನಲ್ಲಿ ಕುಟುಂಬದಲ್ಲಿ ತೆಗೆದರೆ evolution is environmental, not genetic. So ತಂದೆ ತಾಯಿಗಳಿಗೂ ಆ ಮಗುವಿಗೆ ಒಂದು ಸಂಬಂಧ ಇಲ್ಲ. ಈ ಬೆಳೆಸಿದ ತಂದೆ ತಾಯಿಗಳು ಮಗುವಿಗೆ ಹೆಚ್ಚಿನ ಸಂಬಂಧ ಬರ್ತದೆ. ಹೌದು, ಅದನ್ನೇ ನಾನು ಹೇಳಿದೆ, ಅಲ್ಲಿ ಕೂಡ ಪ್ಲ್ಯಾನ್ ಮಾಡಬಾರ್ದು. ಅದು ಎಷ್ಟಾಗಬೇಕು ಅಷ್ಟು ಆಗ್ಬೋದು. ಆದರೆ ಅದನ್ನು ಬೇಕಿದ್ರೆ ನ್ಯಾಚುರಲ್ ಪ್ಲ್ಯಾನ್ ಮಾಡ್ಬೋದು ವಿನಃ ಬೇರೆ ನಮ್ಮನೆ ಆರ್ಟಿಫಿಷಿಯಲ್ ಪ್ಲ್ಯಾನ್ ಮಾಡಲಿಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಹೌದು, ಕಾಂಟ್ರಸೆಪ್ಟಿವ್ಸ್ ಎಲ್ಲ ಯೂಸ್ ಮಾಡೋದ್ರಲ್ಲಿ ತುಂಬ ತೊಂದರೆಗಳುಂಟು.
Contraceptive.
ಅದೆಲ್ಲ ನಮಗೆ ಈಗ ಗೊತ್ತಾಗೋದಿಲ್ಲ. ಅದು ಗೊತ್ತಾಗುವಾಗ ಭಾಳ ಲೇಟಾಗಿ ಹೋಗ್ತದೆ, ಮತ್ತು ಅದನ್ನು ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಅದು ಒಂದು. ಎರಡನೇದು ಏನು ಅಂದರೆ, ಈಗ ಈ population ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಈಗ ಯುರೋಪ್ನಲ್ಲಿ ಏನಾಗಿದೆ, ಚಿಕ್ಕ ವಯಸ್ಸಿನವರೇ ಇಲ್ಲ. ಈಗ ಫ್ರಾನ್ಸ್ನಲ್ಲೆಲ್ಲ ಅವರು ಚಿಕ್ಕ ವಯಸ್ಸಿನವರೇ ಇಲ್ಲ, ಎಲ್ಲರೂ ಮುದುಕರೇ ಅಲ್ಲಿರೋದು. ಈ ಪರಿಸ್ಥಿತಿ ಒಂದು ದಿವಸ ಎಲ್ರಿಗೂ ಬರ್ತದೆ, ನಾವು ಅದನ್ನು ಆಲೋಚನೆ ಮಾಡೋದಿಲ್ಲ. ಯಾಕೆ? ನಾವು ನಿಸರ್ಗವನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೋದರೆ ನಿಸರ್ಗ ನಮ್ಮ ಮೇಲೆ ಕಂಟ್ರೋಲ್ ಮಾಡಲಿಕ್ಕೆ ತಗೊಳ್ತದೆ.
Correct
ಹಾಗಾಗಿ ಈ ನಿಸರ್ಗವನ್ನು ಹಾಗೆ ಬಿಡುವುದು ಒಳ್ಳೆಯದು. ಜನ ಹೆಚ್ಚಾದರೆ ಏನಂತೆ, ನಾವು ಜನರನ್ನು ಬೆಳೆಸುವುದೇ ಒಳ್ಳೆಯದಿರಬೇಕು. ಈಗ ನಾವು ಭಾರತದಲ್ಲಿ 1.3 ಬಿಲಿಯನ್ ಜನರಿದ್ದಾರೆ ಅಂತ ಎಣಿಸ್ಕೊಳ್ಳಿ. ಈ 1.3 ಬಿಲಿಯನ್ ಜನರಿಗೆ ಸರಿಯಾದ ವಿದ್ಯಾಭ್ಯಾಸ ಕೊಟ್ಟು, ವಿದ್ಯಾಭ್ಯಾಸ ಅಂದರೆ ಏನು, ಕೆಲಸ ಮಾಡುವ ಹುರುಪು ಮತ್ತು ಇನ್ನೊಬ್ಬರನ್ನು ಪ್ರೀತಿ ಮಾಡುವ ಹುರುಪು, ಇದೆರಡಿದ್ದರೆ ಈ ಲೋಕದ ಇಲ್ಲಿ ಎಷ್ಟು ಶಕ್ತಿ ಉಂಟು.
correct
1.3 ಬಿಲಿಯನ್ ಜನರಿಗೆ ಕೆಲಸ ಮಾಡೋ ಹುರುಪಿದ್ದರೆ 2-3.6 ಬಿಲಿಯ ಕೈಗಳಿವೆ. ಹಾಗೆ ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ಪ್ರೀತಿ ಮಾಡಿದರೆ ಈ ಲೋಕದಲ್ಲಿ ಏನು ಕಷ್ಟ ಉಂಟು? ಇಲ್ಲಿ ನಮ್ಮ ಕಷ್ಟ ಏನು? ಈಗ ದಿವಸ ನೀವು ಟೆಲಿವಿಷನ್ ಏನು ನೋಡೋದು? ಯಾರನ್ನು ಯಾರು ಹೊಡೆದ್ರು, ಯಾರಿಗೆ ಯಾರು ಕೊಂದರು, ಯಾರಿಗೆ ಯಾರು ಮೋಸ ಮಾಡಿದರು, ಯಾರಿಗೆ ರೇಪ್ ಮಾಡಿದರು, ಇದನ್ನೇ ನೋಡೋದು ವಿನಃ ಯಾರಿಗ್ಯಾರು ಪ್ರೀತಿ ಮಾಡಿದರು ಅಂತ ನೀವು ತೋರಿಸೋದಿಲ್ಲ. ಹಾಗಾಗಿ ನಾವೆಲ್ಲರೂ ಒಬ್ಬರನ್ನೊಬ್ಬರು ಅನ್ಯೋನ್ಯವಾಗಿ ಪ್ರೀತಿಸಿ ಈ ಲೋಕವನ್ನು ಬೆಳೆಸಿದರೆ ಎಷ್ಟು ಜನ ಇದ್ದರೂ ತೊಂದರೆ ಇಲ್ಲ, ಏನಾಗೋದಿಲ್ಲ.
correct correct.
ಮತ್ತು ಜನಸಂಖ್ಯೆಯನ್ನು ಕಂಟ್ರೋಲ್ ಮಾಡಲಿಕ್ಕೂ ನಿಸರ್ಗ ಗೊತ್ತುಂಟು. ಯಾಕೆಂದರೆ ಜನಸಂಖ್ಯೆ ಹೆಚ್ಚಾದರೆ ನಾವು ಊಟ ಮಾಡಲಿಕ್ಕೂ ಸಾಧ್ಯ ಇಲ್ಲ, ನಿಂತುಕೊಂಡೇ ಇರಬೇಕು. ಹಾಗಾಗಿ ಅದನ್ನು ಆದರೂ ಬಹಳ ಚೆನ್ನಾಗಿ ಮಾಡ್ತದೆ ಅದು, ಅದಕ್ಕೇನು ನಾವು ಹೆದರಬೇಕು ಅಂತಿಲ್ಲ.
ಬಹಳ ಕರೆಕ್ಟಾಗಿ ಹೇಳಿದ್ರಿ.
ಒಂದು ಎಪಿಡೆಮಿಕ್, ಸಣ್ಣ ಎಪಿಡೆಮಿಕ್ ಬಂದರೆ ಸಾಕು. 1918ರಲ್ಲಿ ಒಂದು ಫ್ಲೂ ಎಪಿಡೆಮಿಕ್ ಅಂತೂ 15 ಮಿಲಿಯನ್ ಜನ ಸತ್ತು ಹೋದರು. ಅದಕ್ಕೇನು ಕಷ್ಟ ಇಲ್ಲ, ನಿಸರ್ಗಕ್ಕೆ ಗೊತ್ತುಂಟು ಏನು ಮಾಡಬೇಕು ಅಂತ. ಇದನ್ನು ನಾವು ನಿಲ್ಲಿಸ್ಲಿಕ್ಕೆ ಹೋಗಿದ್ದೇವೆ, ಅಲ್ಲ ಫ್ಲೂ ವ್ಯಾಕ್ಸಿನೇಷನ್ ಮಾಡಿದ್ದೇವೆ, ಇಲ್ಲಿ ಇವತ್ತಿಗೂ ಕೂಡ ಎಪಿಡೆಮಿಕ್ ಬರ್ತದೆ.
Correct sir.
ಹಾಗಾಗಿ ನಿಸರ್ಗಕ್ಕೆ ಗೊತ್ತುಂಟು population ಕಂಟ್ರೋಲ್ ಮಾಡೋದು ಹೇಗೆ, ಜನರಿಗೆ ಆಹಾರ ಊಟ ಕೊಡೋದು ಹೇಗೆ. ಈಗ ಕೆಲವರಿಗೆ ಆಹಾರ ಇಲ್ಲ ಈ ಲೋಕದಲ್ಲಿ. ಈಗ ಇಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ಈ ಒಳ್ಳೆ ದೇಶದಲ್ಲಿ ಕೂಡ 40 ಮಿಲಿಯನ್ ಮಕ್ಕಳಿಗೆ ಸರಿಯಾಗಿ ಆಹಾರ ಸಿಕ್ಕೋದಿಲ್ಲ.
ಡಾಕ್ಟರ್, ನಾವು ಆಹಾರ ಬಗ್ಗೆ.
ಕೊಡ್ಬೋದಾ?
ಹೌದು, ಇದು ಒಳ್ಳೆ ಒಳ್ಳೆ ಪ್ರಶ್ನೆ ಇದು. ನಾನೇನು ಹೇಳ್ತಾ ಇದ್ದೆ ಅದನ್ನು ಅಲ್ಲಿ ಸ್ವಲ್ಪ ಮುಗಿಸಿಬಿಡ್ತೇನೆ. ಯಾಕೆಂದರೆ ಆ ಆಹಾರ ಏನಾಗ್ತದೆ ಅಂದರೆ, ಆಹಾರ ಯಾಕೆ ಸಿಕ್ಕುವುದಿಲ್ಲ? ಆಹಾರ ಇಲ್ಲದೆಲ್ಲ, ಆಹಾರ ಇಲ್ಲಿ ಬೇಕಾದಷ್ಟುಂಟು. ಆದರೆ ಹೆಚ್ಚಿನವರು ಆಹಾರವನ್ನು ಹಾಳು ಮಾಡ್ತಾರೆ, ಮತ್ತು ಹೆಚ್ಚಿನವರು ಎಲ್ಲ ಆಹಾರ ನನಗೆ ಬೇಕು ಅಂತ ಸೇರಿಸ್ಕೊಳ್ತಾರೆ. ಆದ್ದರಿಂದ ಕೆಲವರು ಸಿಕ್ಕುವುದಿಲ್ಲ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, there is enough in this world for man's need but not for man's greed ಅಂತ. ಅದು ಹೇಳಿದ ನಂತರ ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಈ ಕಾಂಟ್ರಾಸೆಪ್ಟಿವ್ಸ್ ತೆಕ್ಕೊಂಡ್ರೆ ಏನಾಗ್ತದೆ ಅಂತ ತತ್ಕಾಲದ್ದೆಲ್ಲ ನಮ್ಗೆ ಗೊತ್ತುಂಟು. ಸ್ವಲ್ಪ ಸಮಯ ಈ ಕಾಂಟ್ರಾಸೆಪ್ಟಿವ್ ಶುರುವಾಗಿ ಒಂದು 30-40 ವರ್ಷ ಆಯಿತು. ಆ 40 ವರ್ಷದಲ್ಲಿ ಏನೆಲ್ಲ ಅನಾಹುತ ಆಗ್ತದೆ ಅದೆಲ್ಲ ಗೊತ್ತುಂಟು ನಮಗೆ. ಆದರೆ ನಮಗೇನು ಗೊತ್ತಿಲ್ಲ, ಲಾಂಗ್ ಟರ್ಮ್ ಇಫೆಕ್ಟ್ಸ್, ಕಾಂಪ್ಲಿಕೇಶನ್ಸ್.
ಕಾಂಪ್ಲಿಕೇಶನ್ಸ್
ಇದರಿಂದ ಖಂಡಿತವಾಗಿ ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ ಇದೆ. Because ಇದು ಕೆಮಿಕಲ್ ನಾವು ತೆಕ್ಕೊಳ್ಳೋದು. ಆ ಕೆಮಿಕಲ್ಸ್ನಿಂದ ನಮ್ಮ ಎಲ್ಲ ಪ್ರಕ್ರಿಯೆ ಬದಲಾಗ್ತದೆ. ಈಗ ನಮಗೆ ಗೊತ್ತಿರ್ಬೋದು, ನಮಗೆಲ್ಲ ಕೆಲವು ಗೊತ್ತುಂಟು, ಸೋಡಿಯಂ ಗೊತ್ತುಂಟು, ಪೊಟ್ಯಾಷಿಯಂ ಗೊತ್ತುಂಟು, ಮತ್ತೊಂದು ಗೊತ್ತುಂಟು, ಇನ್ನೊಂದು ಗೊತ್ತುಂಟು, ಕೊಲೆಸ್ಟ್ರಾಲ್ ಗೊತ್ತುಂಟು. ಒಂದು ಕಣದಲ್ಲಿ, ಮನುಷ್ಯನ ಜೀವದ ಒಂದು ಕಣದಲ್ಲಿ ಅಂತಹ 120 ಟ್ರಿಲಿಯನ್ ಕಣಗಳಿವೆ. ಒಂದು ಕಣದಲ್ಲಿ ಒಂದು ಸೆಕೆಂಡ್ನಲ್ಲಿ 3 ಮಿಲಿಯ ಕೆಮಿಕಲ್ ರಿಯಾಕ್ಷನ್ಸ್ ಆಗ್ತದೆ. ಅದರ ವಿಷಯ ಏನಾದರೂ ನಮ್ಗೆ ಗೊತ್ತುಂಟಾ? ಗೊತ್ತಿಲ್ಲ. ಇಲ್ಲಿ ಹೋಗಿ ನಾವು ಒಂದು ಕೆಮಿಕಲ್ ಹೊರಗಿಂದ ಹಾಕಿದರೆ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ. ಆದರೆ ನಮಗೆ ಕೆಲವು ಸ್ಟಡೀಸಿಂದ ಈಗ ಏನು ಗೊತ್ತುಂಟದೆ, ನಾವು ಯಾವಾಗಲೂ ಕೆಮಿಕಲ್ಸ್ ಹೊರಗಿನಿಂದ ಹಾಕಿದ ಕೂಡಲೇ ದೇಹದ ಬುದ್ಧಿವಂತಿಕೆ ಏನು ಮಾಡ್ತದೆ, ಇದು ಬಹಳ ಹಾಳು, ಇದೇನೋ ವಿಷ ಬಂದಿದೆ ಒಳಗೆ, ಇದನ್ನು ನಾನು ಹೊರಗೆ ಹಾಕ್ತೇನೆ ಅಂತ ಅದನ್ನು ಲಿವರಿಗೆ ಬಿಸಾಡ್ತದೆ. ಹಾಗಾಗಿ ಈ ನಿಮ್ಮ ಈ ಮಗು ಬೇಡ ಅಂತ ಹೇಳುವಂಥ ಮಾತ್ರೆಯನ್ನು ತೆಕ್ಕೊಂಡ್ರೆ ಕೂಡ ಅದರ ಮೊದಲನೇ ರಿಯಾಕ್ಷನ್ ಆ ಮಾತ್ರೆಯನ್ನು ಲಿವರಿಗೆ ಹಾಕ್ತದೆ. ಆ ಲಿವರ್ನಲ್ಲಿ ಅದು ಹಾಳಾಗ್ತದೆ. ಹಾಳಾಗಿ ಏನಾದರೂ ಉಳಿದ್ರೆ ಅದಕ್ಕೆ ಹೇಳೋದು ಫಸ್ಟ್ ಪಾಸ್ ಎಫೆಕ್ಟ್ ಅಂತ. ಅದರಿಂದ ಏನಾದರೂ ಗುಡ್ಡ ಬ್ಯಾಡ್ ಎಫೆಕ್ಟ್ ಬರ್ಬೋದು, ಆದರೆ ಲಿವರ್ ಖಂಡಿತ ಹಾಳಾಗ್ತದೆ ತಾಯಿದ್ದು.
ತಾಯಿಯದ್ದು
ಹೀಗೆ ಆಗುವಾಗ ಪ್ರತಿಯೊಂದು ಹಾಳಾಗ್ತಾ ಹೋಗ್ತದೆ. ಇದನ್ನೆಲ್ಲ ನಾವು ಆಲೋಚನೆ ಮಾಡೋದಿಲ್ಲ.
ಮಕ್ಕಳ ದೃಷ್ಟಿಕೋನದಲ್ಲಿ ಏನೆಲ್ಲ ಸಮಸ್ಯೆ?
ಮಕ್ಕಳ ದೃಷ್ಟಿಕೋನದಲ್ಲಿ ಕೂಡ ಅದೇ ಇಫೆಕ್ಟ್ ಮಗುವಿಗೆ ಬರ್ತದೆ. ಆ ಮಗು ಹೊಟ್ಟೆಯಲ್ಲಿರುವಾಗ ಇದರ ಇಫೆಕ್ಟ್ ಇದ್ದರೆ, ಅದರ ಇಫೆಕ್ಟ್ ಲಾಂಗ್ ಟರ್ಮ್ ಇದ್ದರೆ ಅದರ ಎಲ್ಲ ಎಫೆಕ್ಟ್ ಮಗುವಿಗೆ ಬರ್ತದೆ. ಈಗ ಎಲ್ಲಿವರೆಗೆ ನಮಗೆ ಗೊತ್ತುಂಟು ಅಂದರೆ, ಈಗ ಹುಟ್ಟಿದ ಮಗುವಿನ ಕಾರ್ಡ್ ಬ್ಲಡ್ ತೆಗೆದರೆ ಅಮೆರಿಕದಲ್ಲಿ 258 ರಾಸಾಯನಿಕ ಪದಾರ್ಥಗಳಲ್ಲಿವೆ, ಎಲ್ಲ ವಿಷ. ಹುಟ್ಟುವಾಗಲೇ ನಾವು 258 ರಾಸಾಯನಿಕ ಪದಾರ್ಥಗಳನ್ನು ಹಿಡ್ಕೊಂಡು ಬಂದರೆ ಜೀವನ ಮಾಡೋದು ಹೇಗೆ? ಅದಕ್ಕೆ ನಾವು ಏನಾದರೂ ಮತ್ತೆ ಪುನಃ ಒಂದು ಹೊಸ್ತು ಮಾಡ್ತೇವೆ. ಈಗ ಇನ್ನೊಂದು ಶುರು ಮಾಡಿದ್ದೇವೆ ನಾವು. ಎಲ್ಲ ಕಾಯಿಲೆಗೆ ನಮ್ಮ ಹತ್ರ ಒಂದು ವ್ಯಾಕ್ಸಿನ್ ಉಂಟಂತೆ. ಇದು ನನಗೆ ಅರ್ಥನೇ ಆಗೋದಿಲ್ಲ. ಕೆಲವು ಕಾಯಿಲೆಗಳಿಗೆ ವ್ಯಾಕ್ಸಿನೇಷನ್ ಬೇಕು. ಒಂದು ಕಾಯಿಲೆ ಮಾತ್ರ ನಾವು ಭೂಲೋಕದಲ್ಲಿ ವ್ಯಾಕ್ಸಿನೇಷನ್ ನಿಲ್ಲಿಸಿದ್ದೇವೆ, ಸ್ಮಾಲ್ ಪಾಕ್ಸ್. ಅದು ಕೂಡ ಈಗಿನ ವ್ಯಾಕ್ಸಿನೇಷನ್ ಅಲ್ಲ. ಅದರ ಗುಟ್ಟಿಗೆ ನೀವು ಒಳಗೆ ಹೋದರೆ ಅದು ಭಾರತೀಯ ಆಯುರ್ವೇದ ವ್ಯಾಕ್ಸಿನೇಷನ್ ಪದ್ಧತಿ. 1767ರಲ್ಲಿ ಭಾರತದಿಂದ ಒಬ್ಬ ದೊಡ್ಡ ವಿಜ್ಞಾನಿ, ಅವನ ಹೆಸರು TZ ಹೋಲ್ವೆಲ್ ಅಂತ, ಅವನು ಹಿಡ್ಕೊಂಡು ಹೋಗಿ ಆ ಇದು ವ್ಯಾಕ್ಸಿನೇಷನನ್ನು ಎಲ್ಲ ಪ್ರಚರಿಸಿದ್ದು. ರಾಜ ಕೂಡ ಅದಕ್ಕೆ ಆಶೀರ್ವಾದ ಕೊಟ್ಟದ್ದು. ನಾವು ಜೆನ್ನರ್ನ ವ್ಯಾಕ್ಸಿನೇಷನ್ಗೆ ಇದಕ್ಕೆ ಸಂಬಂಧನೇ ಇಲ್ಲ. ಜೆನ್ನರ್ ಮಾಡಿದ ಕೌ ಪಾಕ್ಸ್, ಸ್ಮಾಲ್ ಪಾಕ್ಸ್ ಅಲ್ಲ. ಸ್ಮಾಲ್ ಪಾಕ್ಸ್ ವ್ಯಾಕ್ಸಿನೇಷನ್, ಸ್ಮಾಲ್ ಪಾಕ್ಸ್ ವ್ಯಾಕ್ಸಿನೇಷನೇ ಒರಿಜಿನಲ್ ಇದ್ದದ್ದು ಭಾರತೀಯರದ್ದು. ಹಾಗಾಗಿ ಇದನ್ನೆಲ್ಲ ನಾವು ತಿಳ್ಕೊಂಡ್ರೆ ಇದರಲ್ಲಿ ಎಲ್ಲದರಲ್ಲೂ ನಾವು ಈ ವಿಜ್ಞಾನ ಅಂದರೆ ನಾವು ನಿಸರ್ಗವನ್ನು ತಿಳಿಯುವಂಥ ವಿಜ್ಞಾನ. ಈಗ ಅಲ್ಲಿಗೆ ಬಂದಿದ್ದಾರೆ ವಿಜ್ಞಾನ. ಈಗ ಯಾಕೆ ಹೋಗಿದ್ದಾರೆ ಅಲ್ಲಿ ಸೂನ ಸೀಮಾನೆ ಜನರ ಹತ್ರ? ನಿಸರ್ಗದಲ್ಲಿ ಹೇಗೆ ನಡೀತದೆ, ಮನುಷ್ಯ ಹೇಗೆ ಅವನಿಗೆ ಕಾಯಿಲೆ ಬಂದಾಗ ಒಂದು ಮದ್ದನ್ನು ನೋಡಿಕೊಳ್ತಾನೆ, ಅವನಿಗೆ ಹೇಗೆ ಗೊತ್ತುಂಟು, ಇದೆಲ್ಲ ನಮ್ಗೆ ಗೊತ್ತುಂಟು. ನಾವು ಹುಟ್ಟುವಾಗಲೇ ಇದು ನಮ್ಗೆ ಗೊತ್ತಿತ್ತು. ಶಾಲೆಗೆ ಹೋದ ಕೂಡಲೇ ಇದನ್ನೆಲ್ಲ ನಮಗೆ ಬಿಟ್ಟು ನಮ್ಮನ್ನು ಅಲ್ಲಿ ಇಂಡಾಕ್ಟ್ರಿನೇಷನ್ ಮಾಡ್ತಾರೆ. 2 2 4, 3 8 16 ಇದನ್ನು ಕಲಿಸ್ತಾರೆ. ಇದನ್ನೇ ನಾವು ನಂಬಿಕೊಂಡು ಅದನ್ನೇ ಹೇಳಿಕೊಂಡು ಅದನ್ನೇ ವಿಜ್ಞಾನ ಅಂತ ಹೇಳೋದು.
ಸ್ಟ್ರೆಸ್ ಬಗ್ಗೆ ಏನು ಹೇಳ್ತೀರಿ ಡಾಕ್ಟ್ರೇ? ಸ್ಟ್ರೆಸ್ ಯಾವ ಕೇರು ಕನ್ಸರ್ನ ತಗೊಳ್ಬೇಕು ಅಂತಕ್ಕಂಥದ್ದು.
ಏನು ಕೇರ್ ಕನ್ಸರ್ನ್ ಬೇಡ, ಏನು ಮಾಡಬೇಕು ಅಂತಿಲ್ಲ. ಆ ಪ್ಲ್ಯಾನಿಂಗನ್ನು ಬಿಟ್ಟು ನಿಮ್ಮ ನಿಸರ್ಗಕ್ಕೆ ಬಿಟ್ಟರಾಯಿತು. ಸ್ಟ್ರೆಸ್ ಅಂದರೆ ಬಹಳ ದೊಡ್ಡ ಶಬ್ದ. ಆ್ಯಕ್ಚುಲಿ ಸ್ಟ್ರೆಸ್ ಮನುಷ್ಯನಿಗೆ ಅಗತ್ಯ. ಸ್ಟ್ರೆಸ್ ಇಲ್ಲದೆ ಮನುಷ್ಯ ಸತ್ತು ಹೋಗ್ತಾನೆ. ಅದಕ್ಕೆ ಹೇಳೋದು you stress ಅಂತ. ಸ್ಟ್ರೆಸ್ ಬೇಕು. ಡಿಸ್ಟ್ರೆಸ್ ಹಾಳು. ಡಿಸ್ಟ್ರೆಸ್ ಅಂದರೆ ನಾವು ನಿಸರ್ಗವನ್ನು ಬಿಟ್ಟು ಹೋಗೋದು. ಸ್ಟ್ರೆಸ್ ಕೆಲಸ ಮಾಡೋದೊಂದು ಸ್ಟ್ರೆಸ್ಸು, ಅದರಿಂದ ಯಾರೂ ಸಾಯುವುದಿಲ್ಲ. ಆ ಸ್ಟ್ರೆಸ್ಸಿಂದ ಮನುಷ್ಯ ಬೆಳೀತಾನೆ, ಬದುಕ್ತಾನೆ. ಕೆಲಸ ಮಾಡಿ ಇಷ್ಟೊತ್ತು ಯಾರೂ ಸಾಯಲಿಲ್ಲ. ಆದರೆ ಕೆಲಸ ಮಾಡುವಾಗ ನಮಗೆ ಬೇಡದ ಕೆಲಸ, ನಮ್ಮಲ್ಲಿ ಅದು ಪ್ರೀತಿ ಇಲ್ಲದ ಕೆಲಸ ಮಾಡಿದರೆ ಅದು ಡಿಸ್ಟ್ರೆಸ್.
ಕರೆಕ್ಟ್.
ಇದು ನಾನೀಗ ಕೆಲವು ಇಂಡಸ್ಟ್ರೀಸ್ ಬರ್ತಾ ಇದೆ ಈಗ ನಮ್ಮ ದೇಶದಲ್ಲಿ. ಎಳೆಯ ವಯಸ್ಸಿನವರು ಅದಕ್ಕೆ ತುಂಬ ಸೇರ್ತಾ ಇದ್ದಾರೆ, ಯಾಕಂದರೆ ಹಣ ಉಂಟಲ್ಲಿ. ಇದು ತುಂಬ ಡಿಸ್ಟ್ರೆಸ್ನ ವರ್ಕ್, ಯಾಕಂದರೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಆ ಕೆಲಸದಲ್ಲಿ ಯಾರಿಗೂ ಪ್ರೀತಿ ಇಲ್ಲ. ಕೆಲಸ ಮಾಡ್ತಾರೆ ಯಾಕೆ ಅಂದರೆ ಅದರ ಹಣಕ್ಕಾಗಿ. ನಿನ್ನೆಲ್ಲ ಮೊನ್ನೆ ನಾನೊಂದು ಹುಡುಗಿ ನೋಡಿದೆ, ಅವಳು ಒಂದು ದೊಡ್ಡ ಕೆಲಸದಲ್ಲಿದ್ದಾಳೆ ಇಂಥ ಸಂದರ್ಭದಲ್ಲಿ. ಆದರೆ ಅವಳಿಗೆ ಮುಟ್ಟು ಸರಿಯಾಗೋದಿಲ್ಲ, ವೆಯ್ಟ್ ಕಂಡಾಪಟ್ಟೆ ಹೆಚ್ಚಾಗಿದೆ, PCOD ಅಂತ ಹೇಳೋದು ಇದಕ್ಕೆ ಒಂದು ಹೆಸರು.
Polycystic ovary,
ಅದಕ್ಕೆ ಎಲ್ಲದಕ್ಕೂ ನಮ್ಮದೊಂದು ಹೆಸರುಂಟು, ಆ ಹೆಸರಿಗೆ ಏನು ಅರ್ಥ ಇಲ್ಲ. ಆದರೆ ಈ ಹೆಂಗಸಿಗೆ, ಈ ಹುಡುಗಿಗೆ ಏನು ಬೇಕು, ಅವಳಿಗೆ ಹುಷಾರಿಲ್ಲ, ಅವಳಿಗೆ ಬಹಳ ಕಷ್ಟ. ಅದಕ್ಕೊಂದಷ್ಟು ಔಷಧಿ ಕೊಟ್ಟಿದ್ದಾರೆ ಅವರು ಡಾಕ್ಟ್ರು. ಔಷಧಿ ಕೊಟ್ಟದ್ದೆಲ್ಲ ಅದಕ್ಕೆ ಬೇರೆ ಇದುಂಟು. ಅವಳಿಗೆ ಶ್ವಾಸ ತೆಗಿಲಿಕ್ಕಾಗಿಲ್ಲ ರಾತ್ರಿಗೆ, ಯಾಕೆಂದರೆ ಔಷಧಿಗಳೆಲ್ಲ ವೇಸೋ ಡೈಲಿಟೇಷನ್ ಆಗಿ ಶ್ವಾಸ ತೆಗಿಲಿಕ್ಕೆ ಆಗೋದಿಲ್ಲ. ಎಷ್ಟೋ ದಿವಸದಿಂದ ಮಲಗಲಿಲ್ಲ ಅವಳು, ಹಗಲೆಲ್ಲ ಕೆಲಸ, ರಾತ್ರಿಯೆಲ್ಲ ಮಲಗೋದಿಲ್ಲ.
weight gain ಬೇರೆ.
ವೆಯ್ಟ್ ಗೇನು ಅಂದರೆ ತುಂಬ ಫುಟ್ಬಾಲ್ನಾಗ ಆಗಿದ್ದಾಳೆ. ಆದರೆ ಇದನ್ನೆಲ್ಲ ಇದಕ್ಕೇನು ಉಪಚಾರ ಅಂತ ತಾಯಿ ನನ್ನ ಹತ್ರ ಕೇಳಿದಾಗ ನಾನು ಹೇಳಿದೆ, ಬಹಳ ಸಣ್ಣ ಉಪಶಮನ, ಆ ಕೆಲಸ ಬಿಡಬೇಕು.
<laughs>
ಅದು ಹೇಳಿದರೆ ಅವ್ರಿಗೆ ತಲೆಗೆ ಹೊಡೆದಾಗ ಆಗ್ತದೆ, ಯಾಕಂದರೆ ಅಷ್ಟು ಸಂಬಳ ಎಲ್ಲಿ ಸಿಕ್ಕುವುದಿಲ್ಲ. ನಾಳೆ ಓಕೆ ಎಷ್ಟು ಸಂಬಳ ಉಂಟಲ್ವ, ಈ ಕಾಯಿಲೆಗೆ ಈಗ ಔಷಧಿ ಖರ್ಚು ಎಷ್ಟಾಯಿತು, ಇದನ್ನು ಹೀಗೆ ಮಾಡ್ತಾ ಹೋದರೆ ನೀವು ಸಂಪಾದನೆ ಮಾಡಿದ್ದೆಲ್ಲ ಜೀವಕ್ಕೆ ಆದರೆ ಮತ್ತು ಮನುಷ್ಯತ್ವ ಎಲ್ಲಿ ಉಂಟು, ಮನುಷ್ಯ ಸಂತೋಷ ಪಡೋದು ಎಲ್ಲಿ, ಇದಕ್ಕೆ ಹೊತ್ತಿಲ್ಲ. ಹಾಗಾಗಿ ನಾವು ಅದರ ಮೂಲ ತಿಳ್ಕೊಳ್ಬೇಕೇ ವಿನಃ ಪ್ರತಿಯೊಂದು ಸಿಂಪ್ಟಮಿಗೆ ಮದ್ದು ಕೊಡ್ತಾ ಹೋಗೋದಲ್ಲ. ಹಾಗಾಗಿ ಸ್ಟ್ರೆಸ್ ತಪ್ಪಲ್ಲ, ಡಿಸ್ಟ್ರೆಸ್ ತಪ್ಪು. ಆ ಡಿಸ್ಟ್ರೆಸ್ ಏನು, ನಾವು ನಮಗೆ ಯಾವುದರಲ್ಲಿ ಪ್ರೀತಿ ಇಲ್ಲ ಅದನ್ನು ಮಾಡೋದು. Love your work, you can work 24 hours. ರಷ್ಟೇ ಬೇಡ, ಏನು ಬೇಡ, ರಜೆ ಬೇಡ, ಹಾಲಿಡೇ ಬೇಡ, ಏನು ಬೇಡ, ಕೆಲಸ ಮಾಡ್ಬೋದು. ಆದರೆ ಆ ಮಾಡುವ ಕೆಲಸದಲ್ಲಿ ಪ್ರೀತಿ ಇರಬೇಕು.
ಎಷ್ಟೋ
ಗ್ರಾಮೀಣ ಪ್ರದೇಶದಲ್ಲಿ ಭಾಳ ಹೆಲ್ದಿ ರೀ. ಅಲ್ಲಿ ಅವರಿಗೆ ಕಷ್ಟ ಏನು ಅಂದರೆ, ಖಾಲಿ ಒಂದು ಅವರ ಕ್ಲೆನ್ಲಿನೆಸ್ ಸರಿ ಇಲ್ಲ, ಇನ್ನು ಫುಡ್ ಸರಿ ಇಲ್ಲ, ಬೇಕಾದ ಫುಡ್ಡು ಸಿಕ್ಕೋದಿಲ್ಲ.
ನರಿಶ್ಮೆಂಟ್, ನ್ಯೂಟ್ರಿಷನ್,
ಇದೆರಡನ್ನು ಸರಿ ಮಾಡಿದರೆ ಗ್ರಾಮ ಸ್ವರ್ಗ. ಅಲ್ಲಿ ಆರೋಗ್ಯ ಒಳ್ಳೆಯದು, ಗಾಳಿ ಒಳ್ಳೆಯದು, ನೀರು ಒಳ್ಳೆಯದು, ಅಲ್ಲಿಯ ಆಹಾರ ಒಳ್ಳೆಯದು, ಅಲ್ಲೇ ಬೆಳೆಸ್ತಾರೆ ಅವರು. ಇದರಿಂದ ಸ್ಟ್ರೆಸ್ ಉಂಟು ಅವರಿಗೆ, ಅದು ಬೇರೆ ನಮೂನೆ ಸ್ಟ್ರೆಸ್ಸು, ಆದರೆ ಅದು ಡಿಸ್ಟ್ರೆಸ್ ಆಗೋದಿಲ್ಲ.
ಸ್ಟ್ರೆಸ್ ಇಲ್ಲ.
ಈ ಸ್ಟ್ರೆಸ್ ಅಂತ ಹೇಳೋದು ಎಲ್ರಿಗೂ ಉಂಟು. ಯಾಂಗ್ಸೆ ವ್ಯಾಲಿ ಪ್ರೆಸೆನ್ಸ್ನಿಂದ ಹಿಡಿದು ಈಗಿನ ಇದು ಇದಕ್ಕೆ ಹೋಗ್ತಾರಲ್ಲ, ಮೂನಿಗೆ ಹೋಗ್ತಾರೆ, ಎಲ್ರಿಗೂ ಸ್ಟ್ರೆಸ್ ಉಂಟು. ಸ್ಟ್ರೆಸ್ ಇಲ್ಲದೆ ಮನುಷ್ಯ ಬದುಕೋದಿಲ್ಲ. ಡಿಸ್ಟ್ರೆಸ್ ಇಲ್ಲ. ಯಾಕಂದರೆ ಅವ್ರ ಗ್ರಾಮವನ್ನು ಅವ್ರು ಪ್ರೀತಿ ಮಾಡ್ತಾರೆ, ಒಬ್ರನ್ನೊಬ್ರು ಪ್ರೀತಿ ಮಾಡ್ತಾರೆ. ನೋಡಿ, ಗ್ರಾಮದಲ್ಲಿ ನೀವು ನಮ್ಮನ್ನು ಗ್ರಾಮಕ್ಕೆ ಬನ್ನಿ, ನನ್ನೊಟ್ಟಿಗೆ ಒಂದು 50 ಮನೆ ಇದ್ದರೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬೊಂದು ವಿಷಯ ಗೊತ್ತುಂಟು, ಪ್ರತಿಯೊಬ್ಬರಿಗೂ ಇನ್ನೊಮ್ಮೆ ಮೇಲೆ ಕಾಳಜಿ ಉಂಟು. ಇಲ್ಲಿ ನಾವೆಲ್ಲ ಇರೋದು ಅಪಾರ್ಟ್ಮೆಂಟಲ್ಲಿ. ಅಪಾರ್ಟ್ಮೆಂಟ್ ಅಂದರೆ ಒಬ್ಬರನ್ನೊಬ್ಬರನ್ನು ದೂರ ಮಾಡೋದು, ಅಪಾರ್ಟ್ಮೆಂಟ್ ಅಂದರೆ ದೂರ ಇಡಿ ಅಂತ.
ಪಾರ್ಟಿಗೆ ಪಾರ್ಟ್.
ಹಾಗಾಗಿ ಬದಿ ಮನೆ ಸತ್ತು ವಾಸನೆ ಬಂದರೆ ಮಾತ್ರ ಗೊತ್ತು ಬದಿ ಮನೆ ಸತ್ತಿದ್ದಾನಂತ, ಇಲ್ಲದಿದ್ರೆ ಬದಿ ಮನೆಯಲ್ಲಿ ಯಾರಿದ್ದಾನಂತ ನಿಮಗೆ ಗೊತ್ತಿಲ್ಲ.
ನಿಜ ನಿಜ.
ಇದ್ರದ್ದು distress. stress ಹೇಗೆ ಅಂದರೆ ಎಲ್ಲರೂ ಒಟ್ಟಿಗಿರಬೇಕು.
Thank you, thank you.